ಹಾಯ್, ಹಲೋ, ನಮಸ್ಕಾರ. ಆತ್ಮೀಯ ಜಿ ಇ ಎನ್ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ಕು ಕೆ ಸಿ ಎಸ್ ಆರ್ ನಿಯಮದ ಜೀವನಾಧಾರ ಭತ್ಯೆ. ಒಂದು ಕ್ವಶನ್ ಕೇಳಿದ್ದಾರೆ ಇಲ್ಲಿ ಒಬ್ಬರು, ಏನಂತಂದರೆ, ನಾನು ಸರ್ಕಾರಿ ನೌಕರನಾಗಿದ್ದು ನನ್ನನ್ನು ಶಿಸ್ತು ನಿರ್ಲಕ್ಷ್ಯದ ಆಧಾರದ ಮೇಲೆ ಅಮಾನತಿನಲ್ಲಿ ಇಟ್ಟಿರ್ತಾರೆ. ನಾಲ್ಕು ತಿಂಗಳಾದರೂ ಜೀವನಾಧಾರ ಭತ್ಯೆ ನೀಡದಿರುವುದರಿಂದ ರಾಯಚೂರಿನಿಂದ ಇಲಾಖಾ ವಿಚಾರಣೆ ನಡೆಯುವ ಕಲಬುರಗಿಗೆ ಹೋಗಿ ಬರಲು ಕಷ್ಟವಾಗುತ್ತಿದೆ. ಈ ಬಗ್ಗೆ ಶಿಸ್ತು ಪ್ರಾಧಿಕಾರಿಯರವರನ್ನು ವಿನಂತಿಸಿದರೂ ಪ್ರಯೋಜನವಾಗಲಿಲ್ಲ. ಇದಕ್ಕೆ ಸೂಕ್ತ ಪರಿಹಾರ ತಿಳಿಸಿ ಅಂತ ಹೇಳಿದ್ದಾರೆ. ಅಂದರೆ ಏನು ಸಿಚುವೇಶನ್ ಅಂದರೆ, ಒಬ್ಬರು ಸಸ್ಪೆಂಡ್ ಆಗಿದ್ದಾರೆ, ನಾಲ್ಕು ತಿಂಗಳಾಗಿದೆ, ಅವ್ರಿಗೆ ತಿರುಗಾಡೋಕ್ಕೂ ಕೂಡ ಹಣ ಇಲ್ಲ. ಇದು ಅವ್ರ ಕಷ್ಟ. ಇದಕ್ಕೆ ಏನು ಪರಿಹಾರ ಇದೆ ತಿಳ್ಕೊಳ್ಳೋಣ ಬನ್ನಿ. ಕರ್ನಾಟಕ ಸರ್ಕಾರಿ ಸೇವಾ ನಿಯಮಾವಳಿಯ ನಿಯಮ ತೊಂಬತ್ತೆಂಟರಂತೆ ಅಮಾನತಿನಲ್ಲಿಟ್ಟಲು ಸರ್ಕಾರಿ ನೌಕರರಿಗೆ ಜೀವನಾಧಾರ ಭತ್ಯೆಯನ್ನು ಸಕಾಲದಲ್ಲಿ ನೀಡಬೇಕಾದದ್ದು ಪ್ರಥಮ ಕರ್ತವ್ಯವಾಗಿರುತ್ತದೆ. ಈ ಬಗ್ಗೆ ಶಿಸ್ತು ಪ್ರಾಧಿಕಾರಿಯ ಮೇಲ ಮೇಲಧಿಕಾರಿಗಳಿಗೂ ಭತ್ಯೆ ನೀಡಲು ವಿನಂತಿಸಬಹುದು. ಅಲ್ಲದೆ ನಿಯಮ ಏಳ್ನೂರ ಐನೂರ ಎಪ್ಪತ್ತರ ರೀತ್ಯ ರಾಯಚೂರಿನಿಂದ ಕಲಬುರಗಿಗೆ ಇಲಾಖಾ ವಿಚಾರಣೆಗೆ ಹಾಜರಾಗಲು ಪ್ರವಾಸ ಭತ್ಯೆ ಮಂಜೂರು ಮಾಡುವಂತೆ ವಿನಂತಿಸಬಹುದು. ಹೆಚ್ಚಿನ ವಿವರಗಳಿಗೆ ಎಂ ಉಮೇಶ್ರವರ ಸಿ ಸಿ ಎ ನಿಯಮಾವಳಿ ಸಮಗ್ರ ಕೈಪಿಡಿ ನೋಡಬಹುದು. ಏನಿದೆ ನಿಯಮ ಅಂದರೆ, ತೊಂಬತ್ತೆಂಟರ ಕೆ ಸಿ ಎಸ್ ಆರ್ ನಿಯಮದ ಪ್ರಕಾರ ಯಾರನ್ನೇ ಸಸ್ಪೆಂಡ್ ಮಾಡಿದ್ರು ಅವ್ರನ್ನ ಜೀವನ ನಡೆಸೋದಕ್ಕೆ ತೊಂದರೆ ಆಗಬಾರ್ದು. ಅದಕ್ಕೆ ಮಿನಿಮಮ್ ಪೇಮೆಂಟ್ ಅಂತ ಏನಿರುತ್ತೆ, ಜೀವನಾಧಾರ ಭತ್ಯೆ, ಅದನ್ನು ನೀಡಲೇಬೇಕಾಗತ್ತೆ. ಮತ್ತು ಇವರು ತಿರುಗಾಡ್ತಾರಲ್ಲ ಒಂದು ಇಲಾಖೆ ವಿಚಾರಣೆಗೆ, ಅದು ಅವರ ಖಾಸಗಿದಲ್ಲ, ಅದನ್ನು ಸೇವೆಯಲ್ಲೇ ಅಂತ ನಾನು ಕನ್ಸಿಡರ್ ಮಾಡಿ ಐನೂರ ಎಪ್ಪತ್ತರ ರೀತಿಯ ಅವ್ರಿಗೆ ಇಲಾಖೆ ವಿಚಾರಣೆಗೆ ಹಾಜರಾಗಲು ಪ್ರವಾಸ ಭತ್ಯೆ ಕೂಡ ಮಂಜೂರು ಮಾಡಬೇಕಾಗಿರುತ್ತದೆ. ಇದೇ ಥರ ಇನ್ನೊಂದಷ್ಟು ವಿಷಯಗಳನ್ನು ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.